ಕವಿತೆ ನೆತ್ತರಲ್ಲಿ ನೆಂದ ಹೂವು. ನನ್ನ ಈ ನಾಡಿನಲ್ಲಿ ಭವ್ಯ ನಾಮ ಬೀಡಿನಲ್ಲಿ ಬೇಗೆಯೇ ಬೆಟ್ಟವಾಗಿ ಉತ್ತರಕ್ಕೆ ಕಾವಲು, ಬೆವರೆಲ್ಲ ನದಿಗಳಾಗಿ ಮೂರು ದಿಕ್ಕೂ ಕಡಲು, ಅತ್ತ ಬೆಟ್ಟ ಇತ್ತ ನೀರು, ನಡುವೆ ನಗಲು ಎದ್ದವು ಮೂಳೆಗಳೇ ಮರಗಳಾಗಿ, ಆಸೆ ಹಸಿರು ಎಲೆಗಳು, ಕನಸು ಬಿರಿವ ಹೂವು, ಕಾಯಿ ನೆಲದ ಕಣ್ಗಳು. ನನ್ನ ಈ ನಾಡಿನಲ್ಲಿ ಮೇಲೆ ಮಹಲು ಮೋಡದಲ್ಲಿ ಸೂರ್ಯ ಸಿಟ್ಟು ಸಹನೆ ಮೀರಿ ತೆರೆಯ ಹರಿದು ಬಂದಿತು. ಬೆಳಕ ಸೆರೆಯ ಬಿತ್ತಿ ಇಲ್ಲಿ ಕತ್ತಿ ಹಿಡಿದು ನಿಂತಿತು. ಸೆರೆಯ ಸಂಚು ಸರಳಿನಲ್ಲಿ ಖಡ್ಗದಾಳಿ ಉರುಳಿನಲ್ಲಿ ನಗಲು ಎದ್ದ ನೆಲದ ಮರ ನರಳಿ ಬಿದ್ದವು. ತತ್ತರಿಸಿದ ಹೂವು ಉದುರಿ ನೆತ್ತರಲ್ಲಿ ನೆಂದವು. ತತ್ತರಿಸಿದ ಹೂವು ಉದುರಿ ನೆತ್ತರಲ್ಲಿ ನೆಂದವು. ನನ್ನ ಈ ನಾಡಿನಲ್ಲಿ ಭವ್ಯ ನಾಮ ಬೀಡಿನಲ್ಲಿ.
ಎಲ್ಲರಿಗೂ ನಮಸ್ಕಾರ. ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅವರ ನೆತ್ತರಲ್ಲಿ ನೆಂದ ಹೂವು ಕವನದ ವಿಚಾರವನ್ನು ಕೆಲವು ಚಿಂತನೆಗಳ ಮೂಲಕ ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ಳುವ ಅಭಿಪ್ಸೆ ನನ್ನದು. ಇದಕ್ಕೆ ಮಾಧ್ಯಮವಾಗಿ Janashakthi Media ದವರು ನನ್ನೊಂದಿಗಿದ್ದಾರೆ. ಅವರಿಗೆ ಮೊದಲಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಬಂಡಾಯ ಕಾಲಘಟ್ಟದ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅವರು ಬಂಡಾಯ ಸಾಹಿತಿಯಾಗಿ ತಮ್ಮ ಸಾಹಿತ್ಯದ ಮೂಲಕ ಸಾಮಾಜಿಕ ಕಳಕಳಿಯನ್ನ ಯಾವಾಗಲೂ ವ್ಯಕ್ತಪಡಿಸ್ತಾ ದಾಖಲಿಸ್ತಾ ಬಂದವರು. ಊಳಿಗಮಾನ್ಯ ಪದ್ಧತಿ, ಜಮೀನ್ದಾರಿ ವ್ಯವಸ್ಥೆ, ಆರ್ಥಿಕ ಕೇಂದ್ರೀಕರಣ ಇಂಥ ಸಮಾಜ ವಿರೋಧಿ ನೆಲೆಗಳನ್ನು ವಿರೋಧಿಸ್ತಾ ಬಂಡಾಯ ಹೂಡಿದವರು. ಶ್ರಮಿಕರ ಬೆವರಿಗೆ ಬೆಲೆ ಕೊಡ್ತಾ ಆರ್ಥಿಕ ಸಮಾನತೆಯನ್ನು ಒತ್ತಾಯಿಸುವ ಇವರ ಸಾಹಿತ್ಯದಲ್ಲಿ ಕಾಣುವ ಶೋಷಣೆಯ ವಿರೋಧ ಇವತ್ತಿನ ಅಗತ್ಯಗಳಲ್ಲಿ ಬಹಳ ಮುಖ್ಯವಾದದ್ದು ಅಂತ ನಾನು ಭಾವಿಸ್ತೀನಿ. ನಮ್ಮ ಹಕ್ಕಿನ ಗಳಿಕೆಯನ್ನು ಕೂಡ ಹೋರಾಟದಿಂದಲೇ ಪಡ್ಕೋಬೇಕಾಗಿ ಬಂದಿರುವಂಥ ಈ ದಿನಗಳಲ್ಲಿ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅವರ ನೆತ್ತರಲ್ಲಿ ನೆಂದ ಹೂವು ಕವನವನ್ನ ಕುರಿತು ನಾವು ವಿಶ್ಲೇಷಣೆ ಮಾಡಿಕೊಂಡು ಅದರಿಂದ ತಿಳ್ಕೊಳ್ಬೇಕಾದಂಥದ್ದು ಇವತ್ತಿನ ಪ್ರಸ್ತುತ ಅನ್ನೋದು ನನ್ನ ಭಾವನೆ.
ನಮ್ಮ ದೇಶಕ್ಕೆ ಪ್ರಪಂಚದಾದ್ಯಂತ ಒಳ್ಳೆ ಹೆಸರಿದೆ. ವಿಸ್ತಾರವಾದ ನಾಡು, ಸಮೃದ್ಧವಾದ ನಿಸರ್ಗ, ಸಂಪದ್ಭರಿತವಾದ ನಿಸರ್ಗ, ಸುಂದರವಾದ, ಪ್ರಾಚೀನವಾದ, ಸುಸಂಸ್ಕೃತವಾದ ನಾಡು ಇತ್ಯಾದಿ ಇತ್ಯಾದಿ. ಆದರೆ ನಿಜಕ್ಕೂ ದೇಶದ ಗತಿಸ್ಥಿತಿಯ ಒಳಹೊಕ್ಕು ನೋಡಿದ್ರೆ ಅವೆಲ್ಲವುಗಳ ಬಗ್ಗೆ ಹೆಮ್ಮೆ ಪಡ್ತಾ ಕೂತ್ಕೊಳ್ಳುವಂಥ ಸಾಮಾಜಿಕ ನೆಮ್ಮದಿ ಇಲ್ಲಿ ಇದೆಯಾ ಅನ್ನೋ ಪ್ರಶ್ನೆ ನಮ್ಮನ್ನ ಕಾಡುತ್ತೆ. ನೆತ್ತರಲ್ಲಿ ನೆಂದ ಹೂವು ಕವನದ ಸಾಲು ಹೀಗೆ ಶುರುವಾಗುತ್ತೆ ನೋಡಿ. ನನ್ನ ಈ ನಾಡಿನಲ್ಲಿ ಭವ್ಯ ನಾಮ ಬೀಡಿನಲ್ಲಿ, ನನ್ನ ಈ ನಾಡಿನಲ್ಲಿ ಭವ್ಯವಾದ ನಾಮ ಬೀಡಿನಲ್ಲಿ, ಅದರ ಹೆಸರೇನೆ ಭವ್ಯತೆಯನ್ನ ತೋರಿಸುತ್ತೆ. ಹೆಸರೇನೋ ಬಹಳ ದಿವ್ಯವಾಗಿದೆ, ಆದರೆ ಒಳಗೆ ಏನು ನಡೀತಾ ಇದೆ ನೋಡೋಣ ಬನ್ನಿ. ಬೇಗೆಯೇ ಬೆಟ್ಟವಾಗಿ ಉತ್ತರಕ್ಕೆ ಕಾವಲು ಅಂತಾರೆ. ಬೇಗೆ ಬೆಟ್ಟವಾಗಿದೆಯಂತೆ. ಭಾರತದ ಉತ್ತರ ದಿಕ್ಕಿಗೆ ಪ್ರಪಂಚದಲ್ಲೇ ಅತ್ಯಂತ ಎತ್ತರದ ಶಿಖರಾಗ್ರ ಕಾಂಚನ ಗಂಗಾವನ್ನ ಹೊಂದಿರುವ ಬೃಹತ್ ಬೆಟ್ಟ ಇದೆಯಲ್ಲ, ಹಿಮಾಲಯ ಪರ್ವತ. ಅದು ಬರಿಯ ಮಂಜಿನ ಪರ್ವತ ಅಂತ ತಿಳಿದಿದ್ದೀರೇನು? ಅಲ್ಲ, ಅದನ್ನು ಪರಿಭಾವಿಸಿ ನೋಡಿ. ಅದು ಬಡವರ, ಶ್ರಮಿಕರ, ದುಡಿಯುವವರ ಕಷ್ಟದ, ನೋವಿನ, ಬೇಗೆಯ, ಬಿಸಿಯ ದುಃಖ ದುಮ್ಮಾನಗಳ ಒಟ್ಟು ರಾಶಿಯಾಗಿದೆ. ಅಂದ್ರೆ ಇಲ್ಲಿ ಶ್ರಮಿಕರ ಕಷ್ಟ ಅಷ್ಟೊಂದಿದೆ. ಅದೇ ದೇಶದ ಉತ್ತರ ದಿಕ್ಕಿನ ಕಾವಲು ಕಾಯ್ತಾ ಇದೆ ಅಂತ ಕವಿ ಹೇಳ್ತಾರೆ. ಉತ್ತರಕ್ಕೆ ಕಾವಲು ಅಂತ ಅನ್ನುವ ಸಾಲನ್ನ ಗಮನಿಸಿ. ಉತ್ತರ ಅನ್ನೋದು ದಿಕ್ಕೂ ಆಗುತ್ತೆ, ಪ್ರಶ್ನೆಯ ಉತ್ತರವೂ ಆಗುತ್ತೆ. ಆ ಪ್ರಶ್ನೆ ಯಾವುದು ಹಾಗಾದ್ರೆ? ದೇಶದ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸ್ಥಿತಿಯ ಕುರಿತಾದ ಪ್ರಶ್ನೆಗಳು. ಅದಕ್ಕೆ ಉತ್ತರ ಇಲ್ಲಿದೆ ನೋಡಿ. ಆ ಉತ್ತರಗಳು ನಿಜವಾದ ಸ್ವರೂಪ ತಿಳಿಸುವ ಉತ್ತರಗಳಾಗಿವೆ. ಆದರೆ ಅವು ನಿಜದ ಸ್ವರೂಪ ತಿಳಿಯದ ಹಾಗೆ ಅಲ್ಲೊಂದು ಕಾವಲಿದೆ, ಆ ಕಾವಲು ಕಾಯ್ತಾ ಇದೆ. ಮುಂದುವರೆದು ಬೆವರೆಲ್ಲ ನದಿಗಳಾಗಿ ಮೂರು ದಿಕ್ಕು ಕಡಲಾಗಿದೆಯಂತೆ. ನಮ್ಮ ದೇಶದಲ್ಲಿ ಹರಿಯುವ ನದಿಗಳಿಗೆಲ್ಲ ಬಹಳ ಪವಿತ್ರವಾದ ಸ್ಥಾನ ಇದೆ, ಇರಬೇಕಾದ್ದೆ. ಯಾಕೆಂದ್ರೆ ಆ ನದಿಗಳ ನೀರು ಬರಿಯ ನೀರಲ್ಲ, ನಮ್ಮ ದೇಶದ ದುಡಿಮೆಗಾರರ ಬೆವರ ಧಾರೆ. ಆ ಧಾರೆ ನದಿಯಾಗಿ ನಮ್ಮ ದೇಶದ ದಿಕ್ಕಿನಲ್ಲಿ, ಕಡಲಿನಲ್ಲಿ ಭೋರ್ಗರಿತಾ ಇದೆ. ನಮ್ಮ ದಿಕ್ ನಮ್ಮ ದೇಶದ ಮೂರೂ ದಿಕ್ಕಿನಲ್ಲಿ ಕಡಲಾಗಿ ಭೋರ್ಗರಿತಾ ಇದೆ. ಉಪ್ಪು ನೀರ ಕಡಲಾಗಿದೆ. ಬೆವರು, ಬೆವರಿನ ರುಚಿ, ಕಣ್ಣೀರ ರುಚಿ, ಉಪ್ಪು. ಉಪ್ಪು ಕಡಲಿನಲ್ಲಿ ಇರೋದು, ಕಡಲಿನ ನೀರಿನಲ್ಲಿ ಉಪ್ಪು ಬೆರೆತಿರೋದು ನಮಗೆಲ್ಲ ಗೊತ್ತಿರುವಂಥ ವಿಷಯ. ಕವಿ ಇದನ್ನ ಉಪ್ಪಿನ ನೀರನ್ನ, ಬೆವರನ್ನ, ಕಡಿ ಕಡಲನ್ನ, ಕಣ್ಣೀರನ್ನ ಎರಡನ್ನು ಒಟ್ಟಿಗೆ ಜೋಡಿಸ್ತಾರೆ.
ಆ ಕಡಲನ್ನ ದಾಟಿ ನಮ್ಮ ದೇಶ ಪ್ರವೇಶಿಸೋದಿಕ್ಕೆ ಶತ್ರುಗಳಿಗೆ ಆಗದೆ ಇರೋ ಹಾಗೆ ಆ ಕಡಲು ಕಾವಲು ಕಾಯ್ತಾ ಇದೆ. ಅಂದ್ರೆ ನಮ್ಮ ದೇಶಕ್ಕೆ ಯಾವುದು ಕಾವಲಾಗಿದೆ ನೋಡಿ, ರಕ್ಷಾ ಕವಚವಾಗಿ ಕಾಯ್ತಾ ಇರೋದು ಯಾವುದು? ನಮ್ಮ ದೇಶದ ಶ್ರಮಿಕರ ದುಡಿಮೆಯ ಫಲ. ನಮ್ಮ ದೇಶವನ್ನ ಕಾಪಾಡ್ತಾ ಇರೋದು ಅವರ ಶ್ರಮಶಕ್ತಿ, ಹೌದಲ್ಲ? ನಮ್ಮ ರೈತ ಕಷ್ಟಪಡ್ತಾನೆ, ಬೆವರು ಹರಿಸ್ತಾನೆ. ನಮ್ಮ ಕೂಲಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು, ಎಲ್ಲರೂ, ಎಲ್ಲ ಶ್ರಮಿಕರು ಬೆವರು ಹರಿಸಿ ತಮ್ಮ ದುಡಿಮೆಯ ಫಲವನ್ನ ನಮ್ಮ ದೇಶದ ಜನರು ಸಂತೋಷದಿಂದ ಇರಲಿ ಅಂತಂತ ಹೇಳಿ ಆ ದುಡಿಮೆಯ ಫಲದಿಂದ ಅವರನ್ನ ಸಾಕ್ತಾರೆ. ಅದು ನಮ್ಮ ದೇಶವನ್ನ ರಕ್ಷಾ ಕವಚವಾಗಿ ಕಾಯ್ತಾ ಇದೆ ಅನ್ನೋ ಆಶಯ ಇಲ್ಲಿ ಕಾಣ್ತಾ ಇದೆ. ಅದರ ಜೊತೆಗೆ ಶ್ರಮಿಕರ ಕಷ್ಟದ ಪ್ರಮಾಣವನ್ನ ಕೂಡ ಇಲ್ಲಿ ಕವಿ ತೋರಿಸ್ತಾ ಇದ್ದಾರೆ. ಶ್ರಮಿಕರ ಕಷ್ಟ, ದುಃಖ, ನೋವು, ಬೇಕೆಗಳು ಬೆಟ್ಟದಷ್ಟು ಎತ್ತರಕ್ಕೆ, ಕಡಲಿನಷ್ಟು ವಿಸ್ತಾರಕ್ಕೆ ಇದೆ ಅಂತ. ಹಾಗೆಯೇ ಅತ್ತ ಬೆಟ್ಟ ಇತ್ತ ನೀರು ನಡುವೆ ನಗಲು ಎದ್ದವು ಅಂತ ಮುಂದುವರಿಯುವ ಕವಿತೆ ಏನ್ ಹೇಳುತ್ತೆ ನೋಡಿ. ಸುಖದ ದಾರಿ ಹುಡುಕಲು ಅಡ್ಡಿಯಾದ ಕಷ್ಟದಷ್ಟು ಬೆಟ್ಟ, ಕಡಲಿನ ವಿಸ್ತಾರದಷ್ಟು ಸಂಕಟ ಇದ್ರೂನು ಅವುಗಳ ಮಧ್ಯೆಯೇ ಸಂತೋಷವನ್ನು ಹುಡುಕ್ತಾರೆ ನಮ್ಮ ಶ್ರಮಿಕರು. ಆಸೆಯನ್ನ, ಕನಸನ್ನ ಕಟ್ತಾರೆ. ತಮ್ಮ ಮೂಳೆಗಳನ್ನೇ ಮರಗಳನ್ನಾಗಿಸ್ಕೊಂಡು, ಆಸೆಗಳನ್ನೇ ಹಸಿರೆಲೆಗಳನ್ನಾಗಿಸ್ಕೊಂಡು ಕನಸಿನ ಹೂಗಳನ್ನ ಬಿರಿಸ್ತಾರೆ, ಭೂಮಿಯ ಕಣ್ಣಾಗ್ತಾರೆ. ಮೂಳೆಗಳೇ ಮರಗಳಾಗಿ ಆಸೆ ಹಸಿರು ಎಲೆಗಳು, ಕನಸು ಬಿರಿಯುವ ಹೂವು ಕಾಯಿ ನೆಲದ ಕಣ್ಗಳು ಅಂತಾರೆ. ಇಲ್ಲಿ ದುಡಿಮೆಗಾರರ ಆಸೆ ಕನಸುಗಳಿಗೆ ಭೂಮಿ ಮತ್ತು ಮರ, ಎಲೆ, ಹೂಕಾಯಿಗಳು ಪ್ರತೀಕ ಆಗಿದ್ದಾವೆ. ಅಂಥ ಮರಗಳನ್ನ ಬದುಕಲು ಬಿಟ್ಟಾರಿಯೇ ಈ ಬಲಿಷ್ಠರು? ಕವಿ ಅದನ್ನು ವಿಷಾದದಿಂದ ತೋಡ್ಕೊಳ್ತಾರೆ. ನನ್ನ ಈ ನಾಡಿನಲ್ಲಿ ಮೇಲೆ ಮಹಲು ಮೋಡದಲ್ಲಿ ಸೂರ್ಯ ಸಿಟ್ಟು ಸಹನೆ ಮೀರಿ ತೆರೆಯ ಹರಿದು ಬಂದಿತು. ನಮ್ಮ ದೇಶದಲ್ಲಿರುವ ಸಾಮಾಜಿಕ ಸ್ವರೂಪ ಹೇಗಿದೆ ನೋಡಿ. ಆ ನೋಟವನ್ನ ಮುಂದಿನ ಸಾಲುಗಳ ಮೂಲಕ ಕವಿ ಹೀಗೆ ಹೇಳ್ತಾ ಇದ್ದಾರೆ. ನನ್ನ ಈ ನಾಡಿನಲ್ಲಿ ಮೇಲೆ ಮಹಲು ಮೋಡದಲ್ಲಿ ಅಂತಾರೆ. ಮೇಲೆ ಅಂದ್ರೆ ಮೇಲ್ವರ್ಗ, ಮಹಲು ಶ್ರೀಮಂತ ವರ್ಗವನ್ನ ಸೂಚಿಸುತ್ತೆ. ಅದು ಕೂಡ ಸ್ಪಷ್ಟವಾಗಿಲ್ಲ, ಅದು ಮರೆಮಾಚಲ್ಪಟ್ಟಿದೆ. ಹಣ ಎಷ್ಟಿದೆ ಅನ್ನೋದನ್ನ ಮರೆಮಾಚಿದ ಶ್ರೀಮಂತಿಕೆ ಇದೆ. ಮೋಡ ಈ ಮರೆಮಾಚುವಿಕೆಗೆ ಪ್ರತೀಕ ಆಗಿದೆ. ಮರೆಮಾಚುವ ಶ್ರೀಮಂತಿಕೆ ಇದೆ ಅಂದ್ರೆ ಕಾಳಧನಿಕರು ನಮ್ಮಲ್ಲಿದ್ದಾರೆ, ತುಂಬಿದ್ದಾರೆ. ಅವರನ್ನ ಹಿಡಿಯೋದಿಕ್ಕಾಗಿದೆಯೇ? ಇಲ್ಲ. ಕಾಳಧನವನ್ನ ಆಚೆ ತರುವ ಪ್ರಯತ್ನ ನಡೀತಾ ಇದೆಯೇ? ಇಲ್ಲ. ಅದನ್ನ ಆಚೆ ತರುವ ಧೈರ್ಯ ಯಾರಿಗಿದೆ? ಶಕ್ತಿ ಇದೆಯಾ ನಮ್ಮನ್ನ ಆಳುವವರಿಗೆ? ಇಲ್ಲ. ಅವರು ಹಾಗೆ ಮರೆನಲ್ಲೇ ಇದ್ದುಕೊಂಡು ಬಡವರ ಬದುಕನ್ನ ನಿಯಂತ್ರಿಸ್ತಾ ಇದ್ದಾರೆ ನೋಡಿ. ಅದನ್ನ ಕವಿ ಇಲ್ಲಿ ಪ್ರತಿಮಾತ್ಮಕವಾಗಿ ಹೇಳ್ತಾ ಇದ್ದಾರೆ. ಅದರ ರೀತಿ ಆದ್ರೂ ಎಂಥದ್ದು? ಸೂರ್ಯ ಸಿಟ್ಟು ಸಹನೆ ಮೀರಿ ತೆರೆಯ ಹರಿದು ಬಂದಿತು ಅಂತಾರೆ ಕವಿ.
ಆ ಶ್ರೀಮಂತರ ಸಿಟ್ಟು ಅಂಥಿಂಥದ್ದಲ್ಲ. ಬಡವರು ಬರೀ ದುಡಿದು ದುಡಿದು ತಮ್ಮನ್ನ ಶ್ರೀಮಂತರನ್ನಾಗಿಸೋದನ್ನ ಬಿಟ್ಟು ಆಸೆ ಚಿಗುರಿಸ್ಕೊಂಡು ಸಂತೋಷದ ಕನಸು ಕಾಣ್ತಾ ಪ್ರತಿಫಲದ ಕಾಯಿ ಹಣ್ಣುಗಳನ್ನ ನಿರೀಕ್ಷಿಸ್ತಾ ನಮ್ಮ ಎದುರು ನಿಂತಿದ್ದಾರಲ್ಲ, ಅದನ್ನ ಕಂಡು ಶ್ರೀಮಂತರಿಗೆ ಕೆಂಡಾಮಂಡಲದಂಥ ಕೋಪ ಬರುತ್ತೆ. ಅವರ ಸಹನೆ ಮೀರಿ ಬಂತು, ಸಿಟ್ಟು ಬಂತು ಅಂತ ಹೇಳ್ತಾರೆ. ಬೆಳಕ ಸೆರೆಯ ಬಿತ್ತಿ ಇಲ್ಲಿ ಕತ್ತಿ ಹಿಡಿದು ನಿಂತಿತು. ನೋಡಿ, ಅವರ ಸಿಟ್ಟು ಕತ್ತಿ ಹಿಡಿದು ನಿಲ್ಲೋವರೆಗೂ. ಯಾವುದರ ಕತ್ತಿ? ಕೋಲುಗಳ ಹಾಗೆ ಕಾಣೋ ಬೆಳಕೆ ಇಲ್ಲಿ ಸೆರೆಯ ಸರಳಾಗಿದೆ. ಶ್ರಮಿಕರ ಸಂತಸವನ್ನ ಕತ್ತರಿಸೋದಿಕ್ಕೆ ಕತ್ತಿ ಹಿಡಿದು ನಿಂತಿದೆ. ಸಾಮಾನ್ಯವಾಗಿ ಮೋಡ, ಸೂರ್ಯ, ಬೆಳಕು ಇವೆಲ್ಲಾನು ಜೀವ ಚೈತನ್ಯ ಸೆಲೆಯ ಪ್ರತೀಕಗಳಾಗಿ ಸಾಹಿತ್ಯದಲ್ಲಿ ಕಂಡುಬರುತ್ತೆ. ಆದರೆ ಬಂಡಾಯ ಸಾಹಿತ್ಯ ಬರಗೂರು ರಾಮಚಂದ್ರಪ್ಪನವರಲ್ಲಿ ಒಮ್ಮೊಮ್ಮೆ ಅದು ವಿರೋಧಾರ್ಥ ಪ್ರತೀಕಗಳಾಗಿ, ಭಿನ್ನಾರ್ಥ ಪ್ರತಿಮೆಯಾಗಿ ಕಂಡುಬರುತ್ತೆ. ಮೋಡ ಮಳೆಯನ್ನ ಹನಿಸಿ ಮರಕ್ಕೆ ನೀರು ನೀಡಬೇಕಾಗಿತ್ತು. ಸೂರ್ಯ ಶಾಖ ಬೆಳಕು ಕೊಟ್ಟು ಮರಗಳ ಬೆಳವಣಿಗೆಗೆ ಶಕ್ತಿಯನ್ನ ಪೂರೈಸಬೇಕಾಗಿತ್ತು. ಆದರೆ ಇಲ್ಲಿ ಹಾಗಾಗಿಲ್ಲ. ಶ್ರಮಿಕರು ತಾವು ಯಾರಿಗೋಸ್ಕರ ದುಡಿತಾ ಇದ್ದೇವೆಯೋ ಅವರು ತಮ್ಮ ಆಸೆಗಳಿಗೆ ನೀರೆರಿತಾರೆ, ತಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ನೀಡಿ ತಮ್ಮ ಅಭಿವೃದ್ಧಿಯ ಕನಸುಗಳನ್ನ ಈಡೇರಿಸೋದಿಕ್ಕೆ ಬಲ ತುಂಬ್ತಾರೆ ಅಂತ ನಿರೀಕ್ಷಿಸ್ತಾ ಇದ್ರೆ ಅಲ್ಲಾದದ್ದಾದ್ರೂ ಏನು? ಬೆಳಕ ಸೆರೆಯ ಬಿತ್ತಿ ಇಲ್ಲಿ ಕತ್ತಿ ಹಿಡಿದು ನಿಂತಿತು. ಪ್ರತಿಫಲ ಬಯಸಲೇಬಾರದು ಅನ್ನುವ ಬೆದರಿಕೆ ಬಂತು, ಕನಸು ಕಾಣಲೇಬಾರದು ಅನ್ನುವ ನಿರ್ಬಂಧ ಹೇರಲಾಯಿತು, ಅವರ ಆಸೆಗಳಿಗೆ ಖಡ್ಗ ಪ್ರಹಾರವನ್ನ ಮಾಡಲಾಯಿತು. ಸೆರೆಯ ಸಂಚು ಸರಳಿನಲ್ಲಿ, ಖಡ್ಗದಾಳಿ ಉರುಳಿನಲ್ಲಿ, ನಗಲು ಎದ್ದ ನೆಲದ ಮರ ನರಳಿ ಬಿದ್ದವು. ನಗಲು ಎದ್ದ ನೆಲದ ಮರ ನರಳಿ ಬಿದ್ದುವು. ನೋಡಿ, ಎಷ್ಟು ಸೊಗಸಾಗಿದೆ ಈ ಪ್ರತಿಮಾತ್ಮಕವಾದ ಮಾತು. ಶ್ರಮಿಕರ ಬದುಕಿನ ಬವಣೆ ಎಂಥದ್ದು ಅಂತ ಬರಿಯ ದುಡಿಮೆಯಷ್ಟೇ ಅವರ ಬದುಕಿನ ಮೂಲಮಂತ್ರವಾಗಿರಬೇಕು ಅಂತ ಹೇಳ್ತಾರೆ. ಒಂದ್ ವೇಳೆ ಅವರು ದುಡಿಮೆಯ ಫಲ ಬಯಸಿದ್ರೆ ದುಡಿಬೇಕಷ್ಟೇನೆ, ಅದಕ್ಕೆ ಪ್ರತಿಫಲವನ್ನ ಬಯಸೋ ಹಕ್ಕೇ ಅವರಿಗೆ ಇಲ್ಲ. ಬರಿಯನ್ನೇ ಬರೆಯದೆ ದುಡಿದು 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 ಶ್ರೀಮಂತರನ್ನ ಮತ್ತಷ್ಟು ಶ್ರೀಮಂತರಾಗಿಸ್ತಾ ಹೋಗಬೇಕು. ಒಂದ್ ವೇಳೆ ಏನಾದ್ರೂ ಅವರು ಪ್ರತಿಫಲವನ್ನ ಬಯಸಿಬಿಟ್ರೋ ಅದು ಕೆಟ್ಟದು, ಅದು ಬಯಸಬಾರದಾಗಿರುವಂಥದ್ದು. ಅಭಿವೃದ್ಧಿಯ ಆಸೆ ಹೂವುಗಳನ್ನ ಹೊಸಕಿ ಹಾಕಲಾಗ್ತದೆ, ಅವರ ಕನಸುಗಳನ್ನ ತರಿದು ಹಾಕಲಾಗ್ತದೆ, ಅವರ ಬೆಳವಣಿಗೆಯ ಮರಗಳನ್ನ ಕತ್ತರಿಸಿ ಕೆಡವಲಾಗ್ತದೆ. ತತ್ತರಿಸಿದ ಹೂವು ಉದುರಿ ನೆತ್ತರಲ್ಲಿ ನೆಂದವು. ಇಲ್ಲಿ ನೆತ್ತರಲ್ಲಿ ನೆಂದವು ಅನ್ನುವ ಮಾತಿದೆಯಲ್ಲ, ಇದು ಇದರಲ್ಲಿ ಇಲ್ಲಿ ನೆತ್ತರು ಹಿಂಸೆಯ ಪ್ರತೀಕ ಆಗಿದೆ.
ಶ್ರಮಿಕರ ಬದುಕು ಶ್ರೀಮಂತರ ಹಿಂಸೆಯ ಹಿಡಿತದಲ್ಲಿ ನರಳ್ತಾ ತಮ್ಮ ಆಸೆಗಳನ್ನ ಕೊಂದುಕೊಳ್ಳಸಲ್ಪಡ್ತಾ ನೋವಿನಲ್ಲಿ ಕೊನೆಗಾಣ್ತದೆ. ಎಂದು ಅವರಿಗೆ ಈ ಸ್ಥಿತಿಯಿಂದ ಬಿಡುಗಡೆ? ಯಾವಾಗ ಅವರು ಈ ಬರಿಯ ದುಡಿಮೆಯಿಂದ ಹೊರಬಂದು ತಾವೂ ಒಂದು ಸಂತೋಷದ ಬದುಕು ಕಟ್ಕೊಳ್ಳೋದು? ಯಾವಾಗ ಶ್ರಮಿಕ ಶ್ರೀಮಂತರ ನಡುವಿನ ಅಗಾಧ ಕೊನೆಯ ಪಕ್ಷ ಕಡಿಮೆ ಆಗೋದು, ಅಗಾಧ ಬಿರುಕು ಕೊನೆಯ ಪಕ್ಷ ಕಡಿಮೆ ಆಗೋದು, ಶ್ರಮಿಕರ ದುಡಿಮೆಯ ಫಲ ಸಿಗಬೇಕಾದ ಪ್ರಮಾಣದಲ್ಲಿ ಅವರಿಗೆ ದೊರೆತು ಅವ್ರ ಬದುಕು ಹಸನಾದೀತ? ಈ ಎಲ್ಲ ಪ್ರಶ್ನೆಗಳಿಗೆ ಕವಿತೆಯಲ್ಲಿ ಉತ್ತರವಿದೆಯಾ ಅಂತ ನೋಡಿದ್ರೆ ಹ್ಮ್ ಇಲ್ಲ. ಕವಿತೆಯಲ್ಲಿ ಈ ಉತ್ತರ ವಿಷಾದದಲ್ಲಿ, ನಿರುತ್ತರವಾಗಿ ಕಣ್ತುಂಬಿದ ಮೌನದಲ್ಲಿ, ಕಣ್ತುಂಬಿದ ನೋವಿನಲ್ಲಿ ನಿಂತು ಹೋಗ್ತದೆ, ಮೌನದಲ್ಲೇನೆ ಉತ್ತರ ನೀಡುತ್ತೆ. ನೋಡಿ, ಈ ಮೊದಲು ಉತ್ತರಕ್ಕೆ ಕಾವಲು ಅನ್ನ ಸಾಲಿತ್ತಲ್ಲ, ಅದನ್ನ ಮತ್ತೆ ಇಲ್ಲಿ ರಿಪೀಟ್ ಮಾಡ್ಕೊಳ್ಳೋಣ ಒಂದ್ಸಲ. ಉತ್ತರಕ್ಕೆ ಕಾವಲು. ಈ ಪ್ರಶ್ನೆಗಳಿಗೆಲ್ಲ ಯಾರಾದರೂ ಉತ್ತರ ಕೊಡ್ತಾರೆ ಅಂತ ಅನ್ನೋದಾದ್ರೆ ಆ ಉತ್ತರಕ್ಕೆ, ಸತ್ಯದ ಉತ್ತರಕ್ಕೆ, ಸತ್ಯ ಎಲ್ಲಿ ಆಚೆ ಬಂದು ಬಿಡುತ್ತೋ ಅಂತ ಅನ್ನುವ ಉತ್ತರಕ್ಕೆ ಕಾವಲಿದೆ. ಆ ಉತ್ತರ ಆಚೆ ಬರಬಾರ್ದು, ಅದು ಜನರಿಗೆ ಯಾರಿಗೂ ಗೊತ್ತಾಗ್ಲೇಬಾರ್ದು, ಶ್ರಮಿಕರಿಗೆ ಗೊತ್ತಾಗ್ಲೇಬಾರ್ದು. ಗೊತ್ತಾಗದ ಹಾಗೆ ಅವರು ಅಲ್ಲೇ ದುಡಿತಾ ದುಡಿತಾ ಪ್ರತಿಫಲವನ್ನ ಬಯಸದೇನೆ ಅಲ್ಲೇ ಮುಗ್ದೇ ಹೋಗ್ಬಿಡ್ಬೇಕು ಅನ್ನುವ ಹಾಗೆ ಅಲ್ಲಿ ಭದ್ರವಾದ ಕಾವಲಿದೆ. ಇದನ್ನ ಎರಡು ಥರನೂ ಕೂಡ ಅರ್ಥ ಮಾಡ್ಕೊಳ್ಬಹುದು. ಈಗ ನಾವು ಯಾವ ಉತ್ತರಕ್ಕೆ ಯಾವ ಕಾವಲಿದೆ ಅಂತ ಅನ್ನೋದನ್ನು ಕೂಡ ತಿಳ್ಕೋಬಹುದು. ಹೀಗೆ ಈ ಕವಿತೆಯ ಮೂಲಕ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅವರು ತಮ್ಮ ಶ್ರಮಿಕ ಪರ ಕಾಳಜಿಯನ್ನ ಪ್ರಕಟಪಡಿಸ್ತಾ ಆರ್ಥಿಕ ಅಸಮಾನತೆಯ ಹಿನ್ನೆಲೆಯಲ್ಲಿರುವ ಹುನ್ನಾರಗಳನ್ನ ಬಹಳ ಸೊಗಸಾಗಿ ಬಯಲು ಎಳೀತಾರೆ. ಇದಕ್ಕೆ ಕೊನೆ ಇಲ್ವಲ್ಲ ಅನ್ನುವ ವಿಷಾದದ ಜೊತೆಯಲ್ಲಿ ಇಲ್ಲಿ ನಿಲ್ತಾರೆ. ನಾವು ನೀವೆಲ್ಲ ಈ ಕವಿತೆಯ ಆಶಯವನ್ನ ಅರ್ಥ ಮಾಡಿಕೊಂಡು ಶ್ರಮಿಕರ ಶ್ರಮ ನಮ್ಮ ದೇಶ ಕಟ್ಟುವಲ್ಲಿ ಇಷ್ಟೊಂದು ದೊಡ್ಡ ಪಾತ್ರ ವಹಿಸಿದೆ ಅಂತ ತಿಳ್ಕೊಳ್ಳೋಣ. ಅವರ ಶ್ರಮಕ್ಕೆ ಗೌರವ ನೀಡೋಣ. ಬಡವ ಬಲ್ಲಿದರ ನಡುವಿನ ಅಂತರವನ್ನ ಅಳಿಸಿ ಆರ್ಥಿಕ ಸಮಾನತೆಯ ಸಮಾಜ ಕಟ್ಟಲು ಪಣ ತೊಡೋಣ. ವಂದನೆಗಳು.
ವಿಡಿಯೋವನ್ನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿರಂತರ ಸುದ್ದಿಗಳಿಗಾಗಿ ಬೆಲ್ ಐಕಾನ್ ಅನ್ನು.